ಇನ್ನು ಭಟ್ಕಳ ತಾಲೂಕಿನ ಬೆಳಕೆ ಗ್ರಾಮಸ್ಥರ ಅನುಕೂಲಕ್ಕಾಗಿ ಗ್ರಾಮೀಣ ವ್ಯವಸಾಯ ಸಹಕಾರಿ ಸಂಘ ಬೆಳಕೆ ವತಿಯಿಂದ ನಿರ್ಮಿಸಿದ ಬಸ್ ತಂಗುದಾಣವನ್ನು ಸಂಘದ ಅಧ್ಯಕ್ಷ ಮಾದೇವ್ ನಾಯ್ಕ್ ಉದ್ಘಾಟಿಸಿದರು. ಗ್ರಾಮಸ್ಥರ ಅನುಕೂಲಕ್ಕಾಗಿ ನಿರ್ಮಿಸಿದ ನೂತನ ಬಸ್ ತಂಗುದಾಣವನ್ನು ಬೆಳಕೆ ಗ್ರಾಮೀಣ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷ ಮಾದೇವ್ ನಾಯ್ಕ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಮಾದೇವ್ ನಾಯ್ಕ್, ಈ ಭಾಗದಲ್ಲಿ ಬಹುದಿನಗಳಿಂದ ಬಸ್ ತಂಗುದಾಣ ಮಾಡಬೇಕೆಂದು ಇಲ್ಲಿನ ಸಾರ್ವಜನಿಕರಿಂದ ಬೇಡಿಕೆ ಇತ್ತು. ಸದ್ಯ ಮಳೆಗಾಲವಾಗಿರುವುದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಈ ಗ್ರಾಮದ ಸಾರ್ವಜನಿಕರು ಹಾಗೂ ನ್ಯಾಯಬೆಲೆ ಅಂಗಡಿಗೆ ಬರುವವರು ಬಸ್ ನಿಲ್ದಾಣದ ವ್ಯವಸ್ಥೆ ಇಲ್ಲದೆ ಮಳೆಯಲ್ಲಿ ಛತ್ರಿ ಹಿಡಿದುಕೊಂಡು ನಿಲ್ಲುತ್ತಿರುವುದು ನೋಡಲು ಬೇಸರವಾಗುತ್ತಿತ್ತು. ಇದನ್ನ ಮನಗಂಡು ನಮ್ಮ ಸಂಘದ ವತಿಯಿಂದ ಈ ಬಸ್ ತಂಗುದಾಣವನ್ನ ನಿರ್ಮಿಸಿಕೊಟ್ಟಿದ್ದೇವೆ ಎಂದು ಹೇಳಿದರು.
78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಾವು ಬಹಳ ದಿನದಿಂದ ಇಲ್ಲೊಂದು ಬಸ್ ಸ್ಟಾಪ್ ಮಾಡಬೇಕಂತ ಜನರ ಬೇಡಿಕೆ ಇತ್ತು. ಅದರಲ್ಲೂ ಮತ್ತೆ ನಮ್ಮ ರೇಷನ್ ಬಂದವರು, ಸ್ಕೂಲ್ ಮಕ್ಕಳು ನೀರಲ್ಲಿ ನಿಂತ್ಕೊಂಡು ನೋಡಿ ನಮಗೂ ನೋಡ್ಲಿಕ್ಕೆ ಆಗಲ್ಲ ಅಂತ ಈಗೆಲ್ಲ ಆ ಬೇಡಿಕೆಯನ್ನು ಇವತ್ತು ನಾವು ಎಲ್ಲರಿಗೂ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ನಾವು ಇವತ್ತು ಇದನ್ನು ನಿರ್ಮಾಣ ಮಾಡಿದ್ದೇವೆ. ಇದು ನಿಮ್ಮ ಆಸ್ತಿ, ಇದನ್ನು ನೀವು ಜೋಪಾನ ಇಟ್ಟುಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಹಾಗೆ ತಮಗೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯವನ್ನು ಕೋರ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ನಂತರ ಬೆಳಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗದೀಶ್ ನಾಯ್ಕ್ ಮಾತನಾಡಿ, ಇಲ್ಲಿ ಬಸ್ ನಿಲ್ದಾಣ ಮಾಡಿಕೊಡುವಂತೆ ಐಆರ್ಬಿ ಕಂಪನಿಗೆ ಎಷ್ಟು ಬಾರಿ ಪತ್ರ ಬರೆದರೂ ಕೂಡ ಅದಕ್ಕೆ ಯಾವುದೇ ಸ್ಪಂದನೆ ದೊರೆತಿರಲಿಲ್ಲ. ಆದರೆ ಊರಿನ ಹಿತದೃಷ್ಟಿಯಿಂದ ಗ್ರಾಮೀಣ ವ್ಯವಸಾಯಿ ಸಹಕಾರಿ ಸಂಘ ಬೆಳಕೆ ಮಾದೇವ್ ನಾಯ್ಕ್ ಅಧ್ಯಕ್ಷತೆಯಲ್ಲಿ ಬಸ್ ತಂಗುದಾಣ ನಿರ್ಮಾಣವಾಗಿರುವುದು ಸಂತೋಷದ ವಿಷಯವಾಗಿದೆ ಎಂದು ಹೇಳಿದರು.
ಮೊದಲನೇದಾಗಿ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ, ಇವತ್ತು ನಾವಿಲ್ಲಿ ಏನು ಬೆಳಕೆಯಲ್ಲಿ ಒಂದು ಬಸ್ ಸ್ಟ್ಯಾಂಡ್ ನಮ್ಮ ಉದ್ಘಾಟನೆ ಮಾಡಿದ್ದೇವೆ ನಮ್ಮ ಸೊಸೈಟಿ ವತಿಯಿಂದ. ಆದ್ರೆ ಇದೊಂದು ಒಳ್ಳೆಯ ಕಾರ್ಯ, ಯಾಕಂದ್ರೆ ಇದೊಂದು ಸಮಾಜಮುಖಿ ಕಾರ್ಯ. ಯಾಕಂದ್ರೆ ಹೇಳಿದ್ರೆ ನಾವು ಪಂಚಾಯತ್ ಅವರು IRB ಅವರಿಗೆ ಪತ್ರ ಬರ್ದದ್ದೇ ಬರ್ದದ್ದು, ನಮ್ಗೆ ಎರಡು ಬಸ್ ಸ್ಟ್ಯಾಂಡ್ ಮಾಡ್ಕೊಡಿ, ಇಲ್ಲೊಂದು ಎರಡು, ಮತ್ತೆ ಗೊರಟೆ ಕ್ರಾಸ್ ಅಲ್ಲಿ ಒಂದು, ಮತ್ತೆ ನಮ್ಮ ಹೈಸ್ಕೂಲ್ ಅಲ್ಲಿ ಗೋಳಿಮರಲ್ಲಿ ಸ್ಟೂಡೆಂಟ್ಗಳಿಗೆಲ್ಲ ತೊಂದರೆ ಆಗ್ತಾ ಉಂಟಂತ. ಅವರು ಅದಕ್ಕೆ ಯಾವುದಕ್ಕೂ ಲೆಕ್ಕ ತಗೊಳ್ಳಿಲ್ಲ. ನಾವು ಅದನ್ನ ನಮ್ಗೆ ತುಂಬಾ ಏನ್ ಮಾಡ್ಬೇಕಾಯ್ತು, ನಮ್ದು ಸ್ಥಳೀಯ ಸರ್ಕಾರ, ನಾವು ಎಷ್ಟು ಲೆಟರ್ ಬರೆದ್ರು ಸ್ಪಂದಿಸುವುದಿಲ್ಲ ಅಂತ ಹೇಳಿ ನಾವು ಒಂದು ಆಲೋಚನೆ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಗ್ರಾಮೀಣ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಬೆಳಕೆ ಮಹಾದೇವ ನಾಯ್ಕರ ಅಧ್ಯಕ್ಷತೆಯಲ್ಲಿ ಇದೊಂದು ಇಲ್ಲಿ ನೆರವೇರೋದು ನಮ್ಗೆ ತುಂಬಾ ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ ನಾನು ಎಷ್ಟೋ ಸಲ ಕುಂದಾಪುರ, ಮಣಿಪಾಲ ಹೋಗ್ಬೇಕಾದ್ರೆ ಇಲ್ಲಿ ನಿಂತ್ಕೊಂಡು ಬಿಸಿಲಲ್ಲಿ ನಿಂತ್ಕೊಳ್ಬೇಕು. ಸಾರ್ವಜನಿಕರೆಲ್ಲ ನೋಡ್ತೇನೆ ನಾನು. ಯಾಕಂದ್ರೆ ಎಲ್ಲರೂ ಬಿಸಿಲಲ್ಲಿ ನಿಂತ್ಕೊಳ್ಳೋದು ಪಾಪ. ಇಲ್ಲಿ ಮರ ಗಿಡಗಳಿಲ್ಲ, ಯಾಕಂದ್ರೆ ರಸ್ತೆ ಅಗಲೀಕರಣ ಸಮಯದಲ್ಲಿ ಮರ ಗಿಡಗಳನ್ನೆಲ್ಲ ತೆಗೆದು ಬಿಟ್ರ ಇದ್ರಲ್ಲಿ ನೆರಳಿಲ್ಲ. ಆದ್ರೆ ಇದೊಂದು ಒಳ್ಳೆಯ ಕಾರ್ಯ. ನನಗಂತೂ ಬಾರಿ ನಮ್ಮ ಯಾಕಂದ್ರೆ ನಮ್ಗೆ ಭಾರಿ ಸಂತೋಷ ಆಗಿದೆ. ಯಾಕಂದ್ರೆ ಇದೊಂದು ಸಮಾಜಮುಖಿ ಕಾರ್ಯ. ಯಾಕಂದ್ರೆ ಸಾರ್ವಜನಿಕರಿಗೆ ಒಳ್ಳೇದು ಮಾಡುವಂತ ಒಂದು ಕೆಲಸದಲ್ಲಿ ನಮ್ಮ ಸೊಸೈಟಿಯವರು ಕೈ ಹಾಕಿದ್ದಾರೆ. ಇದೇ ರೀತಿ ನಮ್ಮ ಸೊಸೈಟಿಯವರು ಮುಂದಿನ ದಿನಗಳಲ್ಲಿ ಎಲ್ಲ ಇಲ್ಲಿ ನಮ್ಮ ಹೈಸ್ಕೂಲಲ್ಲಿ ಒಂದು ಅರ್ಜೆಂಟ್ ಆಗಿ ನಮ್ಗೆ ಇದು ಬಸ್ ನಿಲ್ದಾಣ ಒಂದು ಬೇಕು, ಯಾಕಂದ್ರೆ ಸ್ಟೂಡೆಂಟ್ಗೆ ಅದನ್ನು ಒಂದು ಮಾಡಿಕೊಡುವಂತ ಆಗ್ಲಿ ಅಂತ ಈ ಶುಭ ಸಂದರ್ಭದಲ್ಲಿ ನಾನು ಅವರಲ್ಲಿ ಬೇಡಿಕೊಳ್ತಿದ್ದೇನೆ. ನಿಮ್ಗೆಲ್ಲರಿಗೂ ವಂದಿಸ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ವೇಳೆ ಬ್ಯಾಂಕಿನ ಉಪಾಧ್ಯಕ್ಷರಾದ ಪಾಂಡು ನಾಯ್ಕ್, ನಿರ್ದೇಶಕರಾದ ಲಕ್ಷ್ಮೀನಾರಾಯಣ ನಾಯ್ಕ್, ದಾಮೋದರ್ ನಾಯ್ಕ್, ಲೋಕೇಶ್ ನಾಯ್ಕ್, ಮಂಜು ಮೋಗೇರ್, ಭಾಸ್ಕರ್ ಗೊಂಡ, ರವಿರಾಜ್ ಜೈನ್, ಲಲಿತಾ ನಾಯ್ಕ್, ಭಾರತಿ ನಾಯ್ಕ್, ನಾಗೇಶ್ ನಾಯ್ಕ್, ಶಾರದಾ ನಾಯ್ಕ್, ಪ್ರಧಾನ ವ್ಯವಸ್ಥಾಪಕರಾದ ಅಣ್ಣಪ್ಪ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜಗದೀಶ್ ನಾಯ್ಕ್, ಬ್ಯಾಂಕಿನ ಷೇರುದಾರರು, ಶಾಲೆಯ ಎಸ್ಡಿಎಂಸಿ ಸದಸ್ಯರು, ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri News, Bhatkal.